ಪೂರ್ವಭಾವಿ ಸಭೆ ಆಗಿದೆ ಈ ಸಭೆಯಲ್ಲಿ ನಿಮ್ಗೆಲ್ಲರ ಅಭಿಪ್ರಾಯ ಅವಶ್ಯಕತೆ ಅದಕ್ಕಾಗಿ ಸಭೆಯನ್ನ ಕರೆದಿರುವಂತ ಸಭೆ ಈ ಚುನಾವಣೆಯಲ್ಲಿ ನಾವು ಮಾಡಬೇಕಾ ಅಥವಾ ಮಾಡಬಾರ್ದು ಅನ್ನೋದು ಅಭಿಪ್ರಾಯ ಮೇಲೆಗೆ ಈ ಸಭೆಯನ್ನು ನಾವು ಇವತ್ತು ಕರೆದಿದ್ದೀವಿ ಈ ಸಭೆಯನ್ನ ವಿಶ್ವನಾಥ್ ಕತ್ತಿ ಅವರ ಮಗ ರಮೇಶ್ ಕತ್ತಿ ಉಮೇಶ್ ಕತ್ತಿ ಅವರ ತಮ್ಮ ರಮೇಶ್ ಕತ್ತಿ ಅವರ ವಿರುದ್ಧ ಇವತ್ತ ಚುನಾವಣೆಯನ್ನ ಮಾಡಬೇಕಾಗಿದೆ బారా మా కై ఎత్తి నమగల సోద్రెండ్ నవ్ కేదిక మేలే హిరియర శశాంత్ నయక్ మాజీ సచివారు సంఘద అధ్యక్షేగడ పటీల్ ಹಿರಿಯರಾದ ಬಿ ಕೆ ಅವರು ಇನ್ನು ಸಂಘದ ಎಲ್ಲ ಸದಸ್ಯರು ಎಲ್ಲ ಚುನಾಯಿತ ಪ್ರತಿನಿಧಿಗಳು ವೇದಿಕೆ ಮೇಲಿದ್ದಾರೆ ಕಳೆದ ಐದು ತಿಂಗಳಲ್ಲಿ ಹಿಂದೆ ವಿದ್ಯುತ್ ಸಹಕಾರಿ ಸಂಘಕ್ಕೆ ರಾಜಕೀಯ ಬದಲಾವಣೆ ಆಯ್ಕೆ ಗೊತ್ತಿದೆ ಆ ಬದಲಾವಣೆ ಪ್ರಾರಂಭ ಆಗಿದ್ದು ಸನ್ಮಾನ್ಯ ಅಣ್ಣ ಸಾಬ್ ಜೊಲ್ಲೆ ಅವರ ನೇತೃತ್ವದಲ್ಲಿ ಅದಕ್ಕಿಂತ ಮುಂಚೆ ಹೀರಾ ಶುಗರ್ ಫ್ಯಾಕ್ಟ್ರಿಯನ್ನ ಅವ್ರು ತಗೊಂಡಿದ್ರು ನಂತರ ನಮ್ಮ ವಿದ್ಯುತ್ ಸಹಕಾರಿ ಸಂಘದ ಸದಸ್ಯರು ಅವ್ರನ್ನ ಭೇಟಿಯಾಗಿ ನಾವು ನಿಮ್ಮ ಕಡೆ ಬರ್ತೀವಿ ನಮಗೆ ಸಪೋರ್ಟ್ ಮಾಡ್ಬೇಕಂತ ಹೋದ್ರು ಯಾಕಂದ್ರೆ ಅವ್ರ ಕಡೆ ಹೋದಾರ ಐದು ಜನ ಮಾತ್ರ ನಮ್ಮ ಕಡೆ ಐದು ಜನ ಇದ್ರು ನಮ್ಮನ್ನು ಕೂಡ ಈ ಸದಸ್ಯರು ಜಯಗೌಡ ಇರ್ಬೋದು ರವಿ ಅವ್ರಿರ್ಬೋದು ಶಶಿರಾಜ್ ಅವರ ಸಂಪರ್ಕ ಮಾಡಿ ನಿಮ್ಮ ಬೆಂಬಲ ನಮಗೆ ಅವಶ್ಯಕತೆ ಇದೆ ಈ ರೀತಿ ಜನರಲ್ಲಿ ಕೆಲಸ ಆಗ್ತಾ ಇಲ್ಲ ಏಕ್ ತರ್ಪಿ ನಿರ್ಣಯಗಳು ಆಗ್ತಾವ ನಿಮ್ ಸಪೋರ್ಟ್ ಬೇಕಂದಾಗ ಆಯ್ತು ನೀವು ಕೂಡಿ ಹೊಸ ಅಧ್ಯಕ್ಷರು ಮಾಡ್ಕೊಳ್ಳಿ ಅಂತ ಹೇಳಿದೀನಿ ಆ ನಿರ್ಧಾರ ಪ್ರಕಾರ ಇವತ್ತು ಹೊಸ ಆಡ ಬಂದ ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ ಈ ಕಳೆದ ನಾಲ್ಕೈದು ತಿಂಗಳಲ್ಲಿ ನಮ್ಮವರು ಒಳ್ಳೆ ಆಡಳಿತ ಮಾಡ್ತಿದ್ರು ಈಗ ಎಲ್ಲ ಭಾಷಣಕಾರರು ಹೇಳಿದರು ಮೂರು ತಿಂಗಳಲ್ಲಿ ಹಿಂದೆ ಮೂವತ್ತು ವರ್ಷ ಕತ್ತಿ ಯುವುದಿಯ ಆಡಳಿತಕ್ಕಿಂತಲೂ ನಮ್ದು ವಿಭಿನ್ನವಾಗಿದೆ ಒಳ್ಳೆ ಆಡಳಿತ ಮಾಡಿದ್ರು ಅಂತ ಹೇಳಿದ್ರು ನಮಗೆ ಮತ್ತೊಂದು ಅವಕಾಶ ಕೊಡಿ ಅನ್ನೋ ಸಭೆ ಉದ್ದೇಶ ಮುಂದಿನ ತಿಂಗಳ ಇಪ್ಪತ್ತೆಂಟಕ್ಕೆ ಚುನಾವಣೆ ನಡೀತಾ ಇದೆ ಆ ಚುನಾವಣೆಯಲ್ಲಿ ಮತ್ತೆ ಹೊಸ ವ್ಯಕ್ತಿ ಅವರ ಒಂದು ಪ್ಯಾನೆಲ್ ಮಾಡಬೇಕಾಗಿದೆ ಆ ಪ್ಯಾನೆಲ್ ನಿಮ್ ಪರವಾಗಿ ಜನರ ಪರವಾಗಿ ಅಪ್ಪ ಕನಸು ಏನಿತ್ತು ಅದನ್ನ ನಡೆಸ ಮಾಡ್ಲಿಕ್ಕೆ ಹೊಸ ಪ್ಯಾನೆಲ್ ನೀವೆಲ್ಲ ಆಶೀರ್ವಾದ ಮಾಡಬೇಕಾಗಿದೆ ಇಲ್ಲಿ ಬಹಳ ಮಹಿಳೆಯರು ಬಂದರೆ ಮಹಿಳೆಯರಿಗೆ ಬಹುಶಃ ಕಷ್ಟ ಬಹುಶಃ ಗೊತ್ತಿಲ್ಲ ಯಾಕಂದ್ರೆ ಯಾರು ಭಾಗಿಯಾಗಿ ಹೋಗಿಲ್ಲ ಬಾಗಿವಾಡಿಯಿಂದ ಯಾರು ಕೂಡ ಇವರು ಆಶೀರ್ವಾದ ಪಡ್ಕೊಂಡು ಬಂದಿಲ್ಲ ಬಂದವರೆಲ್ಲ ಈ ಭಾಗದವರು ಅದಕ್ಕೆ ಮಹಿಳೆಯರು ಕೂಡ ಸ್ವಲ್ಪ ಹೇಳಬೇಕು ಈ ಚುನಾವಣೆ ಇದೆ ಯಾಕೆ ನಮಗೆ ಬೇಕು ಅದರ ಗಂಭೀರತೆ ಅದರ ಅರಿವಾಣಿ ಹೇಳಬೇಕಾಗಿದೆ ಸೊ ನಾವು ಬಂದಂತರ ಮೂರ್ ತಿಂಗಳಲ್ಲಿ ಬಹಳಷ್ಟ ಹೋಗಿದೆ ಹೊರಗಿನವ್ರು ಬರ್ತಾ ಇದಾರೆ ನಮ್ಮ ಒಳಗಿನವ್ರಿಗೆ ಅವಕಾಶ ಕೊಡಿ ಹೊಸ ಸ್ಲೋಕನ್ ಪ್ರಾರಂಭ ಆಗಿದೆ ಇದು ಹೊರಗಿನವ್ರು ಯಾರು ಒಳಗಿನವರು ಯಾರು ಎಲ್ಲರ ನಮ್ಮ ಮನುಷ್ಯರೇ ಇಲ್ಲಿ ಹೊರಗಿನವರು ಒಳಗಿನವರ್ಗಿತ್ತಲ್ಲೋ ಯಾರು ಉತ್ತಮ ಮಾಡಾಡಿರ್ತಾರೋ ಅದ ಅವಶ್ಯಕತೆ ಇಲ್ಲಿದೆ ಹೊರಗಿನವರು ಒಳಗಿನವ್ರ ಪ್ರಶ್ನೆ ಇಲ್ಲಿ ನಾವು ಮೂರು ತಿಂಗಳಲ್ಲಿ ಮೂವತ್ತು ವರ್ಷಕ್ಕಿಂತ ಆಡಳಿತ ವಿಭಿನ್ನವಾಗಿ ಮಾಡಿ ತೋರಿಸಿದಾರ ನಮ್ಮ ಜಯಗೌಡ ನೇತೃತ್ವದ ಸದಸ್ಯರು ಅದಕ್ಕಿಂತ ವಿಭಿನ್ನವಾಗಿ ನಡೆಸಲಿಕ್ಕೆ ರಮೇಶ್ ಕತ್ತಿ ಸಾಧ್ಯ ಇಲ್ಲ ಯಾಕಂದ್ರೆ ಮೂವತ್ತು ವರ್ಷ ಆಡಳಿತ ಮಾಡಿದಾರೋ ಇನ್ನು ಇವ್ರಗಿಂತ ಹೆಚ್ಚು ಏನು ಕೊಡ್ದಾರ ಸಾಧ್ಯ ಇದೆಯಾ ಇಪ್ಪತ್ನಾಲ್ಕಷ್ಟ ಟಿ ಸಿ ಕೊಡ್ತಾರೆ ನಿಮ್ಗೆ ನಿರಂತರ ಜ್ಯೋತಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತದ ಡೈರೆಕ್ಟರ್ ಡೈರೆಕ್ಟರ್ಗೊಬ್ರು ಅಧಿಕಾರಿ ಇದೆ ಕೆಲಸ ಮಾಡ್ಲಿಕ್ಕೆ ಟಿ ಸಿ ಕೊಡ್ಸಲಿಕ್ಕೆ ಇಲ್ಲ ಯಾರು ಒಬ್ರು ಮೂವತ್ತು ವರ್ಷದಲ್ಲಿ ಒಂದು ಟಿ ಸಿ ಹಾಕ್ಲಿಕ್ಕೆ ಆಗಿಲ್ಲ ಇವರಿಗೆ ನಿಮ್ಗೆ ಗೊತ್ತಿದೆ ಹಾಕಿದಾರ ಇವ್ರ ಟಿ ಸಿಗಳ ಹಾಕ್ಲಿಕ್ಕೆ ಆಗಿಲ್ಲ ಈಗ ಸ್ವತಂತ್ರ ಆಗಿದ್ದಾರೆ ಅವರು ನೀವು ಫೋನ್ ಮಾಡಿ ಹೇಳಿದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಬಹುಶಃ ಬಹಳಷ್ಟು ಜನಕ್ಕೆ ಟಿ ಸಿ ಕೂಡಿಸಿರ್ಬೋದು ನಿರಂತರ ಜ್ಯೋತಿ ನಿಮ್ಗೆಲ್ಲ ಮಾಡಿದ್ದಾರೆ ನಿಮ್ ಮಕ್ಕಳು ಈಗ ರಾತ್ರಿ ಓದಲಿಕ್ಕೆ ಕರೆಂಟ್ ಅನ್ನ ಒದಗಿಸಿದ್ದಾರೆ ಇದಕ್ಕಿಂತ ವಿಭಿನ್ನವಾಗಿ ನೀವು ಕೊಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಅವರು ಚುನಾವಣೆಗೆ ಬರ್ತಾರೆ ಭಾಷಣ ಮಾಡಲಿಕ್ಕೆ ಅವರು ಬರ್ತಾರೆ ಇನ್ನು ಏನು ಹೇಳ್ತಾರ ಗೊತ್ತಿಲ್ಲ ಅವ್ರು ಮೂವತ್ತು ವರ್ಷ ಆಡಳಿತ ಮಾಡಿದಾರೆ ಅವರು ಸೊ ಹೊರಗಿನವರು ಒಳಗಿನವ್ರು ನಮ್ಮವರೇ ನಮ್ಮವ್ರೆ ಅಂತ ಹೇಳ್ತಾರೆ ಇಲ್ಲ ಪ್ರಶ್ನೆ ಬಂದಿಲ್ಲ ಯಾರು ಒಳ್ಳೆ ಆಡಳಿತ ಮಾಡ್ತಾರ ಅವ್ರಿಗೆ ನೀವು ಹಿಡಿಯಬೇಕು ಪ್ರೋತ್ಸಾಹ ಮಾಡ್ಬೇಕಂತ ಇವ್ಸ ಬೇಕ ಉದ್ದೇಶ ಆಗಿದೆ ಸೊ ಈಗಾಗಲೇ ಇದೇ ತಾಲೂಕಿನಲ್ಲಿ ನಾವು ಹದಿನೇಳು ವರ್ಷ ಆಡಳಿತ ಮಾಡಿದ್ದೇವೆ ಇದೇ ತಾಲೂಕಿನಲ್ಲಿ ಹದಿನೇಳು ವರ್ಷ ಆಡಳಿತ ಮಾಡಿದ್ವಿ ನಮ್ಮ ಪಂಚಾಯತಿ ಯಾವ ರೀತಿ ನಡೀತಾವ ನಿಮ್ಮ ಪಂಚಾಯತ್ ಯಾವ ರೀತಿ ನಡೀತಾವ ನಿಮ್ಗೆ ಗೊತ್ತಿದೆ ನಿಮ್ ಶಂಕೇಶ್ವರ್ ಶುಗರ್ ಫ್ಯಾಕ್ಟ್ರಿ ಟರಾವ್ ಎಲ್ಲಿ ಬರೀತಾರ ನಿಮ್ಗೆ ಗೊತ್ತಿದೆ ಹುಕ್ಕೇರಿನ ನಗರಸಭೆ ಶಂಕೇಶ್ವರ್ ನಗರಸಭೆ ಟರಾವ್ ಎಲ್ಲಿ ಬರೀತಾರ ನಿಮ್ಗೆ ಗೊತ್ತಿದೆ ನಮ್ಮ ಪಂಚಾಯತ್ ಆಗಿ ಯಾವ ಎಲ್ಲಿ ಒಕ್ಕಾಕ ಹೋಗ್ತಾರೋ ಬರ್ದಿಲ್ದಾಗ ಯಾವ್ದವ ಎಲ್ಲ ಅಲ್ಲೇ ಪಂಚಾಯತ್ ಆಗ ಬರೀತಾರ ಈಗಾಗಲೇ ಹದಿನೇಳು ವರ್ಷದಲ್ಲಿ ನೋಡಿಬಿಟ್ಟಿರಿ ಎಲ್ಲರೂ ಅದಕ್ಕಾಗಿ ಒಳ್ಳೆ ಆಡಳಿತ ಮಾಡೋರಿಗೆ ಅವಕಾಶ ಕೊಡಂತ ಇವತ್ತ ಸಭೆಯ ಉದ್ದೇಶ ಆಗಿದೆ ಸೊ ರಮೇಶ್ ಕತ್ತಿ ಅವರು ಉತ್ಕೇರಿಯಲ್ಲಿ ಭಾಷಣ ಮಾಡಿದಾಗ ಅವರು ಭಾಷಣ ಮಾಡಿದವರು ನಾನು ನಿಖಿಲ್ ಕತ್ತಿ ಹಾಗೂ ನನ್ನ ಇದು ನಾವು ಈ ಚುನಾವಣೆಯಲ್ಲಿ ಮೈ ಮಾಡ್ತಾರೆ ನಾವು ಈ ಚುನಾವಣೆಯಲ್ಲಿ ಮೈ ಮಾಡ್ತಾರೆ ನಾಯಿ ಹೇಗೆ ಹಿಟ್ಟಿನ ಚೀಲ ಹರಿತದೋ ಹಂಗೆ ನಮ್ಮ ಸಂಘ ಸಂಸ್ಥೆಗಳ ಪರಿಸ್ಥಿತಿ ಆಗುತ್ತದೆ ಹೊರಗಿನವ್ರು ಬಂದ್ರ ಈ ಸಂಘ ಸಂಸ್ಥೆಗಳ ಸ್ಥಿತಿ ಅಂದ್ರೆ ನಾಯಿ ಹೆಂಗ ಚೀಲ ಹಂಗೆ ಹಂಗ ಅಂತ ಹೇಳಿರೋ ಮತ್ತಾರಿ ಶಂಕೇಶ್ವರ ಶುಗರ್ ಫ್ಯಾಕ್ಟ್ರಿ ಆರ್ನೂರು ಕೋಟಿ ರೂಪಾಯಿ ಚಿಂದಿ ಚಿಂದಿನ ಆರ್ನೂರು ಕೋಟಿ ರೂಪಾಯಿ ಗಲಂ ಮಾಡಿ ಏನೋ ತಿಂಡ್ರೆ ಬಾಯಿ ವರ್ಷ ಸುಮಾಧಾರ ಏನೋ ತಿಂದಿಲ್ಲ ಅದೇ ಆರ್ನೂರು ಕೋಟಿ ಯಾವ ಉತ್ತರ ಕೊಡಾರ ನಾವು ಸಾಕಷ್ಟು ಪ್ರಾಮಾಣಿಕವಾಗಿ ನಮ್ಮ ಸಂಸ್ಥೆಗಳ್ ನಡೆಸಿದೀವಿ ನಾವು ಹೊಸದೇನಲ್ಲ ನಿಮ್ಮ ವಿದ್ಯುತ್ ಶಕ್ತಿ ಸಂಘದಲ್ಲಿ ನಿಮ್ಮವರೇ ನೌಕರನ್ನ ಯಾವ ರೀತಿ ನಡೆಸ್ಕೊಂತೀರಿ ಹನ್ನೆರಡು ಕೋಟಿ ರೂಪಾಯಿ ಅವ್ರು ಬಂದಂತ ಹಣದಲ್ಲಿ ಏನಾಯ್ತು ಹೋಟೆಲ್ ಇಪ್ಪತ್ತೆರಡು ಕೋಟಿ ಅದನ್ನ ಹೇಳಿ ಮುಂದಿನ ಸಾರಿ ಅವ್ರು ಹೇಳ್ತಾರೆ ಮುಂದಿನ ಸಭೆಯಲ್ಲಿ ಆ ನೌಕರೇ ಬಂದ ಹೇಳ್ತಾರ ನಮಗ ಹನ್ನೆರಡು ಕೋಟಿ ರೂಪಾಯಿ ಎಲ್ಲೋಯ್ತು ಅಂತ ಅವ್ರು ಬಂದಂತ ಪಗಾರದ ಅದನ್ನ ಹೇಳ್ತಾರ ಸೊ ಇತ್ತು ಹತ್ತು ಹಲವಾರು ಮಾಡಿ ಈಗ ನಮಗೆ ಬುದ್ಧಿ ಹೇಳುವಂತ ಪ್ರಯತ್ನ ಆಗ್ತಾ ಇದೆ ಹೀರಾ ಶುಗರ್ ಫ್ಯಾಕ್ಟ್ರಿ ತೊಂಬತ್ತೆರಡರಾಗಿ ಇವರ ದಿನದಲ್ಲಿ ತೊಂಬತ್ತೆರಡು ಇಪ್ಪತ್ತು ಮೂವತ್ತು ಮೂರು ವರ್ಷನ ಆಯ್ತು ಆವಾಗೆಲ್ಲ ಒಳ್ಳೆ ಸ್ಥಿತಿಯಲ್ಲೇ ಇತ್ತದವ್ರು ಎಲ್ಲ ರೀತಿಯಿಂದ ಒಳ್ಳೆ ಸ್ಥಿತಿಯಲ್ಲಿ ಇದ್ದೇ ಇವ್ರಿಗೆ ಬಿಟ್ಬಿಟ್ರು ಅದ್ ಯಾಕೆ ಸೋತ್ರ ಅಂತ ರಿಷಬ್ ಹೇಳಿದ್ರೆ ಅವ್ರ ಐದು ಸಾವಿರ ಸೇರ್ ಮಾಡಿದ್ರೆ ಗೆಲ್ತಿರ ಅವ್ರ ಅವ್ರು ಯಾಕೆ ಮಾಡಿದಿಲ್ಲ ಅಂದ್ರೆ ಇವ್ರಿಗೆ ಸೇರ್ ಮಾಡಿ ನಮ್ ಸಕ್ರಿ ಮಾಡ್ದೈತಿ ಫ್ಯಾಕ್ಟ್ರಿ ಲಾಸ್ ಆಗ್ತದೆ ಸೇರ್ ಮಾಡಿದಿಲ್ಲ ಅವರು ಆ ಐದ್ ಸಾವಿರ ಸೇರ್ ಆಗಿದ್ರೆ ಅವ್ರದ್ದು ಪೆನಲ್ ಬರ್ತಿತ್ತು ಡಿ ಟಿ ಪಾಟೀಲ್ ಅವ್ರದ ಬಸ್ ಗೌಡ್ರದ ಈ ಐದ್ ಸಾವಿರ ಸೇರ್ ಮಾಡಿ ಫ್ಯಾಕ್ಟ್ರಿಗೆ ಯಾಕೆ ಬರೆಯ ಮಾಡೋದು ಸಕ್ರಿ ಯಾಕೆ ಕೊಡೋದನ್ನು ಕಾರಣಕ್ಕೆ ಯಾಕೆ ಮಾಡ್ದಿಲ್ಲ ಅವ್ರು ಸೋತ್ರು ಇದನ್ನು ಚಿಂತನೆ ಮಾಡುವಂತ ಬಹಳ ದೊಡ್ಡ ಪಾಯಿಂಟ್ ಅನ್ನು ಅವ್ರು ಹೇಳಿದರು ಸೊ ಹೀಗಾಗಿ ಬಹಳ ಜನ ಈ ಫ್ಯಾಕ್ಟ್ರಿ ಆಗ್ಲಿಕ್ಕೆ ಇನ್ನೊಬ್ಬ ಪ್ರಮುಖ ಆರೋಪಿ ಜೈಸಿಂಗ್ ಅಂತ ಮೊನ್ನೆ ನಮ್ಮ ಕಾರ್ಯಕರ್ತರಿಗೆ ಯಾವ್ದೋ ದೇವಸ್ಥಾನದಾಗ ಕೇಳ್ತಾ ಇದ್ದೆ ಏ ನೀವೆಲ್ಲ ಒಂದಾಗ ಇನ್ವೆಲ್ಲ ಗುಖಕ್ಕೆ ಹೋಗ್ಬೇಕಾಗ್ತತೆ ಎಲ್ಲಾ ಸಂಘ ಸಂಸ್ಥೆ ಹಾಳು ಅಂತ ಹೇಳಿದ್ರು ಮೊದಲನೇ ಆರೋಪಿ ಶಕ್ಕೆ ಶುಗರ್ಸ್ ಫ್ಯಾಕ್ಟ್ರಿ ಹಾಳಾಗಲಿಕ್ಕೆ ಮೊದಲನೇ ಆರೋಪಿ ಜೈ ನೀವು ನೀವ್ ಮೊದಲನೇ ನಂಬರ್ ಒನ್ ಆರೋಪಿ ಜಯಸಿಂಗ ಸಿಂಗ ತೊಂಬತ್ತೆರಡನೇ ಇಲ್ಲಿವರೆಗೆ ಅವ್ನ ಕಡೆ ಲೆಕ್ಕ ಪತ್ರ ಇದೆ ಒಂದು ದಿವಸ ಕೇಳುವಂತ ಬರ್ದಿತಿ ಅವ್ನ ಕೇಳುವಂತ ಪ್ರಯತ್ನ ಮಾಡೋನ್ ಎಲ್ಲರ ನಿಲ್ಸೋಣ ಅವನಿಗೆಲ್ಲ ಬುದ್ದಿ ಕೇಳಿ ತಾಲೂಕಿನವ್ರಿಗೆ ಒಂದೊಂದು ಇಂಚು ಗೊತ್ತಿದೆ ಅವಾಗ ಆರು ಆರ್ನೂರು ಕೋಟಿ ರೂಪಾಯಿ ಇಲ್ಲಿ ಹೋಯ್ತಂತ ಅವ್ನು ಕೇಳೋಣ ಸಾರಿ ಬಂದಾಗ ಅವನ ಲೆಕ್ಕ ತಗೋಳ ಅವನ ಕಡೆ ಸೊ ಇನ್ನು ಹಲವಾರು ನಾವು ನಾನು ಇನ್ನೊಂದು ರಮೇಶ್ ಕತ್ತಿ ನಾನು ನಿಖಿಲ್ ಕತ್ತಿ ಹಾಗೂ ನನ್ನ ಎರಡು ಮಕ್ಕಳು ಒಟ್ಟು ನಾಲ್ಕು ಜನ ಸೇರಿ ನಾಲ್ಕು ದಿಕ್ಕಗಳಲ್ಲಿ ನಿಂತು ಹೊರಗಿನವರು ಬರೆದ ಹಾಗೆ ನೋಡಿಕೊಳ್ಳುತ್ತೇವೆ ನೀವು ಮೊದಲಿಗೆ ಎಷ್ಟು ಗಂಟೆಗೆ ಹೇಳ್ತೀರಿ ಅದ್ರ ಎರಡು ನಂಬರ್ ನೀವು ಹನ್ನೆರಡು ಗಂಟೆ ಎರಡು ಗಂಟೆಗೆ ನೀವು ಯಾವಾಗ ಕಾಯಿರ ನಾವು ಮುಂಜಾನೆ ಎಂಟು ಗಂಟೆಗೆ ಬಂದು ಹನ್ನೆರಡು ಗಂಟೆಗೆ ವಾಪಸ್ ನಾವು ಕಾಯ್ಬೇಕಾದ್ರೆ ಆರು ಗಂಟೆ ಕೇಳಬೇಕ ಎಂಟು ಗಂಟೆಗೆ ರೆಡಿಯಾಗಿ ಒಬ್ಬ ಘಟ ಪ್ರಬಾಕ್ ನಿಲ್ಬೇಕು ಒಬ್ಬ ಕಬ್ಬೂರ್ ನಿಲ್ಬೇಕು ಒಬ್ಬ ಹೊಳೆ ಹೊಣ್ಣ ಗುಡಿಗೆ ನಿಲ್ಬೇಕು ಒಬ್ಬರು ಶಂಕೇಶ್ವರ ಕೇಳಬೇಕು ಅವಾಗ ಕಾಯ್ಲಿಕ್ಕೆ ಬರ್ತೈತಿ ನೀವ್ ಹೇಳೋದ ಎರಡು ಗಂಟೆ ನಾಲ್ಕು ಗಂಟೆಗೆ ನೀವ್ ಹೇಳ ಕೆಲಸ ಹೋಗಿರ್ತೀವಿ ಯಾವಾಗ ಏನು ಅದಕ್ಕಾಗಿ ಮುಂದಾರು ಬೇಗ ನಾವು ಕಾಣಸಲಾಗಿತ್ತು ಬೇಗ ಹೇಳೋ ಬಸವ ಹಲ್ಲು ಉಜ್ಜು ಪಾಠ ಪಾಠ ಇತ್ತು ಹಂಗ ಬೇಗ ಅಂತ ಕಾಯೋದ್ ಬಿಡ್ರಿ ಮಂದಿ ಕೆಲಸ ಮಾಡ್ರಿ ಅವ್ರ ಕಾಯ್ತ ಮಂದಿ ಕೆಲಸ ನೀವ್ ಮಾಡ್ರ ನೀವ್ ಪರವಾಗಿ ಜನ ಇರ್ತ ಇಲ್ಲಿವರೆಗೆ ನಿಮ್ ಶಕ್ತಿ ಏನಪ್ಪಾ ಜನರ ಶಕ್ತಿ ಅಲ್ಲ ಒಂದ್ ಶುಗರ್ ಫ್ಯಾಕ್ಟ್ರಿ ಎಂಪ್ಲಾಯ್ ಲೈನ್ ಮಾರ್ಗಳು ಮೆಟ್ರೋ ಪಿ ಕೆ ಪಿ ಎಸ್ ಸೆಕ್ರೆಟರಿಗಳು ಈಗ ಎಲ್ಲೆಕ್ಟ್ ಮಾಡಿ ಅವ್ ನಿಮಗೆ ಪ್ರಚಾರ ಮಾಡಕೀರಾ ಶುಗರ್ ಫ್ಯಾಕ್ಟ್ರಿ ವರ್ಕರ್ ಕಟ್ ಮಾಡಿದೀವಿ ಇನ್ನೊಂದ್ ಎರಡು ತಿಂಗಳ ಅದು ಪಿ ಕೆ ಪಿ ಎಸ್ ಹಾದಿಗ್ ಅದು ನಮಗೂ ಗೊತ್ತೈತಿ ಎಲೆಕ್ಷನ್ ಮಾಡಾಕೈತಿ ಭಾಳ ನಾವು ವರ್ಷ ಇತ್ತು ಭಾಳ ಬಾಳ್ ಕಡೆ ಇಡೀ ರಾಜ್ಯದಾಗ ಎಲೆಕ್ಷನ್ ಮಾಡಿದ್ದೀವಿ ನೀವು ಫಸ್ಟ್ ಟೈಮ್ ನೀವು ಸ್ವಂತ ಸಿಕ್ತಿನಾಗ ಈ ಸಲ ಎಲೆಕ್ಷನ್ ಮಾಡಿದ್ವಿ ಇಲ್ಲಿವರೆಗೆ ನಿಮ್ಗೆ ಜನ ಮಾಡೈತಿ ಎಂಪ್ಲಾಯ್ ಮಾಡ್ಯಾರ ಈ ಸಲ ನಿಮ್ಮ ತಾಕತ್ ಗೊತ್ತಾಗತಿ ಸಲ ಜನ ನಿಮ್ಯಾಗ ಪ್ರೀತಿ ಈ ಸಲ ಗೊತ್ತಾಗತೈತಿ ಎಷ್ಟು ಜನರಿಗೆ ಗಳಿಸಿದ್ರಿ ನೀವು ಪ್ರೀತಿಯಿಂದ ಗಳಿಸೀರಾ ಅಥವಾ ಟಿ ಸಿ ಕೊಡದೆ ಗಳಿಸೀರಾ ಈ ಚುನಾವಣೆ ಗೊತ್ತಾಗತೈತಿ ಹಿಂದೆ ಯಶ್ವನಾಥ್ ಕತ್ತಿ ಅವರ ಅವರೆಲ್ಲ ಪ್ರಾಮಾಣಿಕ ಕೆಲಸ ಮಾಡಿದ್ರು ಅವ್ರ ಹೆಸರು ನಿಮಗೆ ನೀವೆಲ್ಲ ಬ್ಯಾಗ್ ಹೇಳ್ಕೊಂಡ್ ಪಟ್ಯಾಗ ಎರ್ಕೊಂಡ ಆಯ್ತಿಂದ ಈಗ ನಿಮ್ ಶಕ್ತಿ ಹಚ್ಬೇಕಾಗ ಜನ ಕೆಟ್ಟ ಸೇವ್ ಗೊತ್ತಾಗ ಈ ಚುನಾವಣೆಯಲ್ಲಿ ಗೊತ್ತಾಗ್ತಿದೆ ಸೀವ್ ಮಾತು ಹೇಳಿರೋ ಮೈ ಮಾಡ್ತಾರೆ ನಾಯಿ ಹೆಂಗ ಚಿಂದೆ ಇರ್ತಾರತೆ ಈಗಾಲ ಶುಗರ್ ಪ್ಯಾಕ್ ಲೆಕ್ಕ ಕೊಡ್ಬೇಕು ನೀವು ಆರ್ನೂರು ಕೋಟಿ ಎಲ್ಲೂ ಐತಂತ ಜನರ ಸೇವೆ ಮಾಡಿದ್ರೆ ನಿಮ್ಮ ರಕ್ಷಣೆ ಅವರೇ ಮಾಡ್ದ ಅಂತ ಮಾಡುವಂಥ ಕೆಲಸ ಮಾಡಿ ಇವರು ಮೊನ್ನೆ ಹುಕ್ಕೇರಿ ಚುನಾವಣೆ ಪ್ರಚಾರದಲ್ಲಿ ಬಸಗೌಡ್ರ ಫೋಟೋ ಹಾಕ್ಯಾರ ಬಿ ಬಿ ಹಂಜಿ ಅವ್ರ ಫೋಟೋ ಹಾಕ್ಯಾರ ಇವ್ರಿಗೆ ಏನ ಬೈದ್ ಕೇಳಿರಿ ಯಾರ ಹೆಂಗ್ ಬೈದಿದ್ರಿ ಇವ್ರ ಹೊಸಗೌಡ ಪಾಟೀಲ್ ಫೋಟೋ ಹಾಕ್ಯಾರ ಎ ಬಿ ಪಾಟೀಲ್ ಅವ್ರ ತದೇ ಅವ್ರದ ನಮ್ಮ ಬಿ ಬಿ ಅಂಜಿ ಅವರು ಅವ್ರ ಫೋಟೋ ಹಾಕ್ಯಾರ ಈಗ ಯಾವಾಗ ನೆನಪಾಗ ಈಗ ನೆನಪಾಗವ್ರು ಕಾಯಂ ಸದಾ ಅವ್ನು ಬೈತಾ ಇದ್ರ ನೆನಪಾಗ್ಯಾರ ಅವರು ಸೊ ಒಟ್ಟಾರೆಯಾಗಿ ಈ ಸಂಘವನ್ನು ನಾವೆಲ್ಲ ಉಳಿಸ್ಕೋಬೇಕು ಇವ್ರ ಕೈಯಿಂದ ಮುಕ್ತಿ ಅನ್ನೋದೇ ಜನರ ಆಸೆ ಅಪೇಕ್ಷೆ ಆಗಿದೆ ಇದರಲ್ಲಿ ಹೊರಗಿನವರು ಹೊರಗಿನವರು ಪ್ರಶ್ನೆ ಎಲ್ಲ ಯಾರು ಒಳ್ಳೆ ಆಡಾರೋ ಅವ್ರು ಬಹಳ ಮುಖ್ಯವಾಗಿದೆ ನಮಗೂ ಎಂ ಪಿ ಚುನಾವಣೆಯಲ್ಲಿ ಹೀಗೆ ಹೇಳ್ತಾರೆ ಚಿಕ್ಕ ಹೊಳೆ ಆಗಿತ್ತ ಹೊರಗಿನವ್ರು ಯಾಕ ಹೊಳಗಿನವ್ರು ಯಾಕ ಜನರಲ್ ಐತಿ ಎಸ್ ಟಿ ಅಕ್ಕ ಈಗ ನಾವು ಸುಮ್ಕೊತ ನೀವು ಹೊರಗಿನವ್ರು ಹೊರಗಿನವ್ರ ಹತ್ತಿರ ಹೆಂಗ ಚಿಕ್ಕೋಡ ಆಯ್ತು ಹಾಗಾಗಿ ಇಲ್ಲ ಹಾಗೆ ಚುನಾವಣೆ ಮೆರಿಟ್ ಬ್ಯಾಂಕ್ ಮಾಡಿ ನಿಮ್ಮ ಕಡೆ ಹೇಳಿಕ್ ಬಹಳಷ್ಟು ಮೈನಸ್ ಹೇಳಿ ಹೇಳುವಂತದ್ ಏನಿಲ್ಲ ಎಲ್ಲ ಹಿಂಡ್ ಹಿಂಡಿ ಆ ಕಬ್ಬ ಬಸ್ ಸ್ಟ್ಯಾಂಡ್ ಮುಂದೆ ಮೂರು ಸಲ ಹಿಂಡ್ರ ನೀವು ಐದೇ ಸಲ ಹಿಂಡಿರ ಅವ ಮೂರನೇ ಸಲ ತಗಿತಾರ ಲಿಂಬು ಹಾಕಿ ತೆಗಿತಾನೆ ಇವ್ರು ಐದೇದ್ ಆರ ಸಲ ಹಾಕಿ ಹಿಡ್ಯಾರ ಸಹಕಾರಿ ಸಂಸ್ಥೆಗಳನ್ನ ಹೆಂಗ್ಯಾರ ಅಂದ್ರ ಐದೈದು ಆರ ಕಪ್ ನೀ ರಸ ಬರ್ತಾ ಹಿಂಡ ಹಿಂಡೆ ಹಿಂಡಿ ಹಿಂಡಿ ಸಿಪಿ ಮಾಡ್ಯಾರ ಸೊ ಅದಕ್ಕಾಗಿ ನಾವೆಲ್ಲ ಇನ್ನೊಂದು ಡಿ ಸಿಕ್ಕಿದ್ರು ಅವ್ರ ಹೇಳ ದೊಡ್ಡ ಆಣಿ ಓದಾರ ಅವ್ರ ಸಗಳೆಲ್ಲ ರಮೇಶ್ ಅದ ಒಬ್ರು ಅಣ್ಣ ಸಬ್ಲೆ ಇನ್ನೊಂದು ಆಣಿ ಈ ಕಡೆ ಓದಾನ ಅವರು ಡಿ ಸಿ ಗೋಕಾಕ್ ಹೋದಾರ ಬಾಲಚನ್ ಈ ಸಣ್ಣ ನಾಡಿ ಸುಮ್ಮನೆ ನಮ್ ದೊಡ್ಡ ಜಗಳ ದೊಡ್ಡ ದೊಡ್ಡ ಆ ಕಡೆ ಅಕಳಿ ಜಗಳಿಲ್ಲವಲ್ಲ ನಮ್ಮ ಜಗಳ ಬರತಾರಣಿವಾರ್ಯ ಚುನಾವಣೆ ಮಾಡುದು ಸೊ ಹೇಳೋ ಅರ್ಥ ಯಾರ ಜೋಡಿ ಜಗಳ ಪ್ರಾರಂಭ ಮಾಡಿದ್ ನಾವಲ್ಲ ನಮ್ ಬಂದ್ರು ರಕ್ಷಣೆ ಕೊಡೋದು ರಕ್ಷಣೆ ಕೊಟ್ಟಿವಿ ಅವ್ರಿಗೆ ಸಪೋರ್ಟ್ ಮಾಡಿದೀವಿ ಆಡಳಿತ ಮಾಡ್ಲಿಕ್ಕೆ ಅವ್ರಿಗೆ ಸುಲಭವಾಗಿ ಸರ್ಕಾರ ಇದೆ ನಮ್ದು ಸರ್ಕಾರದಿಂದ ಅವ್ರಿಗೆ ದುಡ್ಡು ಕೊಡ್ಸಂತ ಕೆಲಸ ಮಾಡ್ತಾ ಇದೀವಿ ಅಷ್ಟ್ ಪಾತ್ರ ನಮ್ದು ಅಷ್ಟೇ ಮತ್ತೆ ಇನ್ನು ರಕ್ಷಣೆಯನ್ನು ಮಾಡ್ಬೇಕಾಯ್ತು ಅವ್ರು ಅಷ್ಟೇ ಬಿಟ್ಟರೆ ಆಗೋದು ಅವ್ರಿಗೆ ಚುನಾವಣೆ ರಕ್ಷಣೆ ಮಾಡ್ಲಿಕ್ಕೆ ಅವ್ರ ಜೊತೆ ನಾವು ಹಿಂದಿದ್ದೀವಿ ಅಣ್ಣ ಇದ್ದಾರೆ ಇದಾರೆ ಬಾಲ್ಚಂದ್ ಜಾರಕಿಹೊಳಿ ಇರ್ತಾರೆ ಇನ್ನು ನೋಡೋಣ ಯಾರ್ಯಾರು ಬರ್ತಾರ ಬರಲಿ ನಮ್ಗೆ ಸಪೋರ್ಟ್ ಮಾಡಲಿ ಅವ್ರ ಮೊನ್ನೆ ಬಿ ಜೆ ಪಿ ಆಗೋನ್ ಗುಂಪು ಮೊನ್ನೆ ಸಭೆ ಮಾಡಿದಾರೆ ಇವತ್ತು ನಮ್ಮ ಗುಂಪಿನ ಸಭೆ ಇವತ್ತು ಮಾಡ್ತಾ ಇದೀವಿ ಇದರಲ್ಲಿ ಎಮ್ ಕಂಡು ಮಾಡಿ ಅವರು ಸೇರಿಸಿಲ್ಲ ಇನ್ನು ಮಾಡಿ ಸಪ್ರೇಟ್ ಮಾಡ್ತಾ ಇದೀವಿ ಚುನಾವಣೆ ನಡೆದಾಗ ಇನ್ನು ಬಹಳಷ್ಟು ಜನ ಬರೋರು ಇದ್ದಾರೆ ಅವರು ಹೇಳಿದ್ದಾರೆ ನೀವು ಚುನಾವಣೆ ಬಂದು ಮಾಡ್ಯಾರ ಮಾಡ್ರಿ ಆಮ್ ಬರುತ್ತ ಬಹಳ ಜನ ಹೇಳಿದ್ದಾರೆ ಅದಕ್ಕಾಗಿ ಒಂದೊಂದು ಗುಪ್ಗಳನ್ನು ನಾವು ತಯಾರಿ ಮಾಡ್ತಾ ಇದ್ದೆ ಅದಕ್ಕೋಸ್ಕರ ಈ ಚುನಾವಣೆ ಚಿಕ್ಕದಿದ್ರು ಬಹಳ ಮಹತ್ವದ ಆಗಿದೆ ಮತ್ತೆ ಇವರು ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಒಂಬತ್ತು ವರ್ಷ ಆಡಳಿತ ಮಾಡ್ರು ಆವಾಗ ಹೊರಗಿನಲ್ಲಿ ಅವರು ರಮೇಶ್ ಕತ್ತಿ ಒಬ್ರೆ ಇನ್ನೊಬ್ರು ಸೂಚಕ ಹಾಗೂ ಸಹಿ ಮೊಡಕ್ರ ಜೊತೆ ಒಬ್ಬ ಇಲ್ಲ ನಾವೇ ಮಾಡಿಸಿದೀವಿ ಇಲ್ಲೇ ಚಿಕ್ಕಳಿ ಅವರವ್ರ ಡೈರೆಕ್ಟರ್ ಅವ್ರು ನಾವೇ ಮಾಡಿಸಿ ಅಂತಂದ ಪಾಲಿಕೆಯಲ್ಲಿ ಕುಂತು ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಮಾಡಿದಾಗ ಹೊರಗಿನವ್ರು ನಡೆಸ್ತಿಲ್ಲ ಅವರು ಈಗ ಹೊರಗಿನವ್ರು ಅಂತ ಹೇಳ್ತಾರ ಅಲ್ಲೂ ನಾವ್ ಇಳಿಸಿಲ್ಲ ಎಲ್ಲ ಡೈರೆಕ್ಟರ್ ಕೂಡ ಎಳಿಸಿದಾರ ಅವ್ರನ್ನ ರಮೇಶ್ ಕತಿ ಅದ್ರಲ್ಲಿ ಎಲ್ಲರೂ ಇರೋದಾದ್ರು ಅದಕ್ಕೆ ಹಲವಾರು ಕಾರಣಗಳಿದೆ ಏಕ ತರ್ಪಿ ಆಡಳಿತ ಯಾರನ್ನ ಕೇಳಿದೆ ನಾನೇ ಸಕರ್ ನನಗೆ ಒಬ್ಬನೇ ಭಾರಿ ವಿದ್ವಾಂಶ ನನ್ನ ಬಿಟ್ಟರೆ ಯಾರು ಕ್ಷಣನೇ ಇಲ್ಲ ನನ್ನ ಭಾಷೆನ ಶ್ರೇಷ್ಠ ಇದಾವ್ರಲ್ಲೇ ಒಮ್ಮಿದೆ ಅದನ್ನು ಮುಂದಿನ ಭಾಷೆನಾಗ ಹೇಳ್ತೀವಿ ಡಿ ಸಿ ಸಿ ಬ್ಯಾಂಕ್ ಅಣ್ಣ ಎಷ್ಟು ಸ್ಕ್ವೇರ್ ಫೀಟ್ ಕಟ್ಟಿದಾರೆ ಬಹುಶಃ ಕೂತಾರೆ ಎಲ್ಲ ಮನೆ ಕಟ್ಟಿರಲಿ ಹದಿನೈದು ಹದಿನೈದ್ನೂರಿಂದ ಸ್ಟಾರ್ಟ್ ಆಗ್ತೈತಿ ಎರಡು ಸಾವಿರ ಎರಡೂವರೆ ಮೂರ್ ಐದು ಇವ್ರು ಎಟ್ ಕಟ್ಟಿರ್ಬೇಕು ಡಿ ಸಿ ಸಿ ಬ್ಯಾಂಕಿನ ಒಂದು ಕಟ್ಟಡ ಸ್ಕ್ವೇರ್ ಫೀಟ್ ಕಟ್ಟಿದ್ದನ್ನ ಮುಂದಿನ ಸಭೆಯಲ್ಲಿ ಹೇಳ್ತೀವಿ ಅದನ್ನ ಎಷ್ಟು ದುರುಪಯೋಗ ಉಪಯೋಗ ಮಾಡ್ಕೊಂಡವ್ರು ಕೂಡ ಹೇಳ್ತೀವಿ ಇವ್ರು ಮಾಡ್ ಇದೆ ಅದ್ರ ಬಿಟ್ಟರೆ ಹೊರಗಿನವ್ರು ತೆಪ್ಷಾರೆ ನಿಮ್ಮ ಆಡಳಿತ ಬಗ್ಗೆ ಹೇಳಿ ನೀವು ಬಾಡಿಗೆ ಡಿ ಸಿ ಬ್ಯಾಂಕ್ ಕೊಟ್ರಿ ನಾಲ್ಕೈದು ವರ್ಷ ನೋಡೋಣ ಎಷ್ಟು ಬಚ್ಚ ಆಡಳಿತ ಕೊಟ್ಟಿದ್ರಿ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಸೊ ಅದಕ್ಕಾಗಿ ಬಹಳಷ್ಟು ವಿಚಾರಗಳಿದೆ ಇವರೆಲ್ಲ ನಾವು ಹನ್ನೊಂದು ಗಂಟೆಗೆ ನಮ್ಮ ಸಾಮಾಜಿಕ ರಾಜಕೀಯ ಜೀವನ ಚಲೋ ಹತ್ತರಿಂದ ಹನ್ನೊಂದು ಗಂಟೆ ಬಿಟ್ಟ ಕೆಲಸ ಮಾಡ್ತೀವಿ ನಾವು ರಾತ್ರಿ ಹನ್ನೊಂದು ಚಲೋ ಸಿ ಅವೈಲೇಬಲ್ ಇವತ್ತು ನೋಡಿ ಪ್ರಿಯಾಂಕಾ ಕುರ್ಚಿ ಹೋಗಿದಾರ ಹತ್ರ ರಾಹುಲ್ ಮಂಡ್ಯದಾಗದಾರ ನೀವು ಸೇವೆ ಮಾಡಿ ಹಂಗೆ ಒಳಗಿಂದ ಹೊರಗಿಂದ ಇಲ್ಲಿವರೆಗೆ ವರ್ಕ್ ಆಗ್ತಾ ಇತ್ತು ಅದು ಹೊರಕ್ ಆಗೋಲ್ಲ ಈ ಹುಕ್ಕೇರಿ ಗಣತಿಯ ನೋಡಿ ಈ ರಮೇಶ್ ಕತ್ತಿನ ನೋಡಿ ಎಪ್ಪತ್ತು ವರ್ಷದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ ನೆನಪು ಈಗ ಬಹುಶಃ ಹುಕ್ಕೇರಿ ಅವ್ರಿಗೆ ಲಾಭ ಆಗ್ತದೆ ಎಪ್ಪತ್ತು ವರ್ಷದಿಂದ ಹೇಳಿದ್ರು ಏನ್ ಹೇಳಿದ್ರಂದ್ರ ಇಲ್ಲಿವರೆಗೆ ರಾಜ ಮಹಾರಾಣಿ ಹೊಟ್ಟಿಲೆ ಹೊಟ್ಟೆಲೆ ಹುಡ್ತಿದ್ದ ಮಹಾರಾಜ ಮಾರಾಣಿ ಹೊಟ್ಟಿಲೆ ಹುಡ್ತಿದ್ದ ಈಗ ನ ಅಧಿಕಾರ ವೋಟಿಂಗ್ ರೈಟ್ಸ್ ಕೊಟ್ಟದ್ರಿಂದ ಇನ್ನು ರಾಜ ಎಲ್ಲಿಂದ ಹೊಡ್ತಾನ ಬ್ಯಾಲೆಟ್ ಬಾಕ್ಸ್ ನಿಂದ ಹೊಡ್ತಾನ ಅಂತ ಹೇಳಿದ್ರು ಹಂಗೆ ಇನ್ನು ಹುಕ್ಕೇರಿ ಅವ್ರಿಗೆ ಇಲ್ಲಿವರೆಗೆ ರಾಣಿ ಹೊಟ್ಟಿಲೆ ಮಹಾರಾಜ ಹೊಡ್ತಿದ್ದಂತ ಅದು ನೀತಿ ಮಗಲೆ ಪ್ರಭೆ ಇನ್ನು ಆಗೋಲ್ಲ ಇನ್ನು ರಾಜ ಎತ್ತರಿಂದ ಹುಡ್ತಾನ ಎತ್ತರಿಂದ ಓಟ್ನಿಂದ ಕೆಲಸ ಇಂದ ಸಮಾಜ ಸೇವೆಯಿಂದ ಜನರ ಪ್ರೀತಿ ಗಳಿಸ ರಾಜ ಹುಡ್ತಾನೆ ಇಲ್ಲಿವರೆಗೆ ನೀವೇನು ಆಡಳಿತ ಮಾಡಿದರೆ ಇದು ಕೊನೆಯ ಘಟ್ಟ ನಾಟಕದ ಕೊನೆಯ ಪಾತ್ರ ಅಂಗ ನಾಲ್ಕೈದು ಪಾಠ ಆಗದ ನಾಟಕದಾಗ ಪಾಟ್ ಪಾಠ ಕೊನೆಯದು ಒಂದು ಪರದ ಇಳಿಸಿ ಕೊನೆ ಅಂತಲ್ಲೇ ಬಂದಿದೆ ಇಷ್ಟೆಲ್ಲ ಮಾಡಿ ಮತ್ತಿ ಬ್ಯಾಂಕ್ ಆರೋಪ ಅವ್ರು ಹೊರಗಿನಾರ ಒಳಗಿನಾರ ಇವ್ರ ಸಂಘ ಸಂಸ್ಥೆ ಸರಿ ನಡ್ಸಿಲ್ಲ ಹೇಳ್ಕೊತ ಕೂತಿದಾರ ನೀವು ಡಿ ಸಿ ಸಿ ಬ್ಯಾಂಕ್ ಏನ್ ಮಾಡ್ರಿ ಈ ಶುಗರ್ ಶಿವರ್ ಬಟ್ಟ್ರಿ ಆರ್ ಕೋಟಿ ಎಲ್ಲಿ ಹೋಯ್ತು ಮತ್ತಂಗ್ ನಿರಂತರ ಜ್ಯೋತಿ ನೀವ್ ಯಾಕೆ ಮಾಡ್ದಿಲ್ಲ ನಾವ್ ಯಾಕೆ ಮಾಡತ್ತೀವಿ ನಮಗ್ ಡೂಟಿಯಲ್ಲಿ ಬಂತು ಟಿ ಸಿಗಳನ್ನ ಕೊಡ್ತಾ ಇದೀವಿ ಈ ಟಿ ಸಿ ಅಲ್ಲಿ ಬಂದ್ವಿ ನಿಮ್ ಎಲ್ಲಿ ಬರೀತ್ರಿ ಜೈ ಬಾಗಿ ಭಾಗಿಯಾದ ಬರೀತ್ರಿ ನಾವ್ಯಾರ ಬರ್ಸುದಿಲ್ಲ ಸೊ ಅದಕ್ಕಾಗಿ ಯಾವ್ದು ಅಪ್ಪಣ್ಣಗೌಡ ಪಾಟೀಲ್ ಕೊಟ್ಟು ಪುಸ್ತಕ ಅದಕ್ಕಾಗಿ ಹಿಂದೆ ಮೋದಿ ಅವರು ಮತ್ತೊಮ್ಮೆ ಚುನಾವಣೆ ಆದಾಗ ಚಾಯ್ ಪೇ ಚರ್ಚಾ ಒಂದು ಕಾರ್ಯಕ್ರಮ ಏನಾಯ್ತು ಚಾಯ ಪೇ ಚರ್ಚಾ ನೀವು ಎಲ್ಲ ಮನೆ ಮನೆಗೆ ಹೋಗಿ ಊರು ಕಟ್ಟಿಗೆ ಹೋಗಿ ಈ ಅಪ್ಪಣ್ಣಗೌಡರು ಪುಸ್ತಕ ಬರ್ತಾರೆ ಈ ತರ ಅವ್ರು ಹೋದಕ್ಕೂ ಈರಣ್ಣ ಕೇಶ ಶುಗರ್ ಫ್ಯಾಕ್ಟ್ರಿ ಹೆಂಗ್ ಕಟ್ಟಿದ್ರು ಎಸ್ ಸಿ ಡಿ ಎಂ ಸಿ ಹೆಂಗ್ ಕಟ್ಟಿದ್ರು ಆಮ್ಯಾಗೆ ಐ ಟಿ ಐ ಬಗ್ಗೆ ಹೇಳಿದ್ರು ವಿಷಯ ಅದನ್ನ ಹೆಂಗ್ ಕಟ್ಟಿರ್ತಾರ ಬರ್ದ ಇದನ್ ಹೋಗಿ ಎಲ್ಲ ಮನೆ ಮುಂದೆ ಇಟ್ಟ ಒಂದ್ ಐದು ನಿಮಿಷ ಅವ್ರಿಗೆ ಹೇಳಿ ಈ ಕಟ್ಟಿದಂತ ಕತ್ತಿ ರಮೇಶ್ ಕತ್ತಿ ಉಳಿಕಿದ ಕತ್ತಿಗಳ ಬಗ್ಗೆ ನಮ್ನಿ ಹೇಳ್ತಕ್ಕರಲಿಲ್ಲ ರಮೇಶ್ ಕತ್ತಿ ಬಕ್ಕೆ ಹೇಳ್ಬೇಕು ಯಾಕಂದ್ರೆ ನಾವ ಪೂರ್ತಿ ಅದಕ್ಕೆ ಜವಾಬ್ದಾರಿ ಬೇರೆ ಅವ್ರ ನಾವು ಜವಾಬ್ದಾರಿ ಮಾಡಕ್ ಆಗೋದ ಎಲ್ಲ ಊರಿಗೂ ಇಂಥ ಪುಸ್ತಕ ಕೊಡಿಸ್ತೀವಿ ಆರ್ನೂರು ಕೋಟಿ ರೂಪಾಯಿ ಹೆಂಗಾಳ ಮಾಡಿದ್ರು ಇಂಥ ಶುಗರ್ ಫ್ಯಾಕ್ಟ್ರಿ ಅನ್ನ ಎಲ್ಲ ಊರಿಗೆ ಟ್ರೈನಿಂಗ್ ಕೊಡ್ತೀವಿ ಹೋಗಿ ಹೇಳಿ ಹಿಂದೂ ಶಕ್ತಿಯ ಉತ್ತಮ ಆಡಳಿತ ಆಗ್ತದೆ ನಿಮ್ಮ ಮನೆ ಮನೆಗೆ ಹೋಗಿ ಹೇಳ್ಬೇಕಾಗ್ತದೆ ಚಾಯಿ ಪೆ ಚರ್ಚಾ ಯಾಕೆ ಅವರ ಕ್ಲಿಕ್ ಆದ ಉಕ್ಕೇರಿ ಜನತೆ ಒಂದು ಹೊಸ ವ್ಯವಸ್ಥೆಯನ್ನು ಕೊಡಬೇಕಾಗಿದೆ ಸೊ ಅಲ್ಲೇ ಒಬ್ಬ ನಾನು ಜೈ ಸಿಂಗತಿ ಇನ್ನೊಬ್ಬ ಅಲ್ಲಿ ಸುರೇಶ್ ಅಂತ ಅವನಿಗೆ ಬಿಡಿ ಸಿ ಬ್ಯಾಂಕ್ ಅವನೊಂದು ದರ್ಬಾರ್ ಈ ಒಂದು ಜೈಸಿಂಗ್ ಬಾಗೇವಾಡಿ ದರ್ಬಾರ ಅಂದ್ರೆ ಒಂದು ಬೆಳಗಾವ್ ದರ್ಬಾರ ಅಂತ ಅಲ್ಲ ಸುರೇಶ್ ಅಂತ ಕೇಳಿರ್ಬೋದು ಮುಂದಿನ ಸರಿ ಹೇಳ್ತೀವಿ ಏನೇನ್ ಇಲ್ಲಿವರೆಗೆ ಜನರನ್ನ ವಿದ್ಯುತ್ ಶಕ್ತಿಯಿಂದ ಶುಗರ್ ಫ್ಯಾಕ್ಟರಿಂದ ಈ ಡಿ ಸಿ ಸಿ ಬ್ಯಾಂಕಿನ ನೀವು ಕೆನಾವಣೆಯನ್ನ ಮಾಡಿರಿ ಇನ್ನು ನಾವು ಯಾವಾಗ ನಿಮಗೆ ಅವಕಾಶ ಇಲ್ಲ ಲೈನ್ಮನ್ಗಳು ಹೋದ್ರು ಮೀಟರ್ ರೀಡರ್ ಹೋದ್ರು ಶಂಕೇ ಶುಗರ್ ಫ್ಯಾಕ್ಟರಿ ಹೋದ್ರು ಮುಂದಿನ ಸಾರಿ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಡಿ ಸಿ ಬ್ಯಾಂಕ್ ಚುನಾವಣೆ ಇದೆ ಅದರಲ್ಲಿ ಹದಿನೈದು ಸ್ಥಾನ ಇದೆ ಕೇಳ್ಕೊಳ್ಳಿ ಪುಕ್ಕೇರಿ ಸೆಕ್ರೆಟರಿಗಳೇ ಹದಿನೈದರಲ್ಲಿ ಹತ್ತು ಅನ್ನ ಪೋಸಾಗ್ತವೆ ಆಯುರ್ವ ಮೂರು ಸಾಧಾರಣ ಚುನಾವಣೆ ಇನ್ನು ಎರಡು ಜಗ್ಗೆ ಕುಸ್ತಿ ಅವನ ಕೂಡ ನಮ್ದೆ ಬಹಳ ಒಂದೇ ಮೈನಸ್ ಇರ್ತಾವ ಅದಕ್ಕಾಗಿ ಪಿ ಕೆ ಎಸ್ ಸೆಕ್ರೆಟರಿ ಅವರಿಗೆ ಚೇರ್ಮನ್ರಿಗೆ ನೀವು ಯಾರ ಕಡೆನು ಭಾಗವಹಿಸಬೇಡಿ ನಮ್ ಕಡ್ ಬರಬೇಡಿ ಅವ್ರ ಕಣ್ಣು ಮಾಡಬೇಡಿ ಯಾಕೆ ಮುಂದಿನ ಸಲ ಸಂಪೂರ್ಣವಾಗಿ ನೀವ್ ಅಡಕ್ಟ್ ಮಾಡಿದ್ರೆ ನಾವ್ ಹಂಗ ಮಾಡ್ಬೇಕಾಗ್ತದೆ ಯಾರು ಜನ ಊಟಾಕ್ತಾರೆ ಅವ್ರ ಪರವಾಗಿರ್ತಾರೆ ನೀವು ಮಾತ್ರ ಯಾರು ಕೂಡ ದಯವಿಟ್ಟು ಭಾಗವಹಿಸ್ಬಿಡತ್ತ ನಮ್ಮ ಕಳಕಳಿ ವಿನಂತಿ ಇದೆ ಸೊ ಇಷ್ಟು ಸಾಕು ಅವ್ರ ಕಾರ್ಯಕರ್ತರು ಬಹಳಷ್ಟು ಅಪಪ್ರಚಾರಗಳಿದ್ದಾರೆ ನಮ್ಮ ಸಂಕೇಶ್ವರ ಮುಡ್ಸಿ ಅಂತ ಇದಾರೆ ಎ ಕೆ ಕೆಲವು ಮಂದಿ ಇದಾರೆ ಅವರೆಲ್ಲ ಅಪಪ್ರಚಾರದಲ್ಲಿ ಪಡಗಿದ್ದಾರೆ ಮೊದಲು ನಿಮ್ದು ಸುದ್ದಿ ಮಾಡ್ಕೊಳ್ಳಿ ಆಮೇಲೆ ಬೇರೆಯವ್ರನ್ನ ಸುದ್ದಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕಾಗಿ ನಾವು ಯಾರು ಪರವಾಗಿಲ್ಲ ಯಾರು ವಿರೋಧವಾಗಿ ಇಲ್ಲ ನಾವು ಜನರು ಪರವಾಗಿ ಇದ್ದೀವಿ ನಮಗೆ ಈ ಚುನಾವಣೆ ಮುಖಾಂತರ ಹುಕ್ಕೇರಿ ತಾಲೂಕಿನ ಜನರ ರಕ್ಷಣೆ ಮಾಡಬೇಕಾಗಿದೆ ಅದಕ್ಕೋಸ್ಕರ ನಾವು ಚುನಾವಣೆ ಮಾಡ್ತಾ ಇದ್ದೀವಿ ದಿನ ಹೋಗಿ ಆ ಚುನಾವಣೆ ನಾವು ಯಾಕೆ ಗೆಲ್ಲಬೇಕು ಅಪ್ಪಲು ಕಟ್ಟಿದ ಚುನಾವಣೆ ರಮೇಶ್ ಕತ್ತಿ ಅವರು ಹೆಂಗೆ ಅದನ್ನು ಸ್ಥಗಿತಗೊಳಿಸ್ರು ಬಂದಾಯಿತು ಯಾಕೆ ಬಂದಾಯ್ತು ಬೇಕಲ್ಲ ತೊಂಬತ್ತೆರಡ್ರ ಒಳ್ಳೆ ಸ್ಥಿತಿಯಲ್ಲಿ ಕೊಟ್ಟಂತ ಕಾರ್ಖಾನೆ ಏಕಾಏಕಿ ಯಾಕೆ ಬಂದಾಯ್ತು ಮೂವತ್ತು ವರ್ಷ ಟಿ ಸಿಗಳನ್ನ ಈಗ ಮೂರು ಹತ್ತಿರ ಯಾಕೆ ಕೊಡ್ತಾ ಇದೀವಿ ನಾವು ಇವೆಲ್ಲ ಚರ್ಚೆ ಆಗ್ಬೇಕು ಅದಕ್ಕೆ ಚಾಯ್ ಪಿ ಚರ್ಚೆ ಅಂದಂಗೆ ಪ್ರತಿ ಮನೆ ಮನೆ ಹೋಗಬೇಕು ಬಸ್ ಬಸ್ಗೌಡ್ರು ಎಲ್ಲ ಇತಿಹಾಸವನ್ನ ಅನ್ನೋ ಕಳಕಳಿ ವಿನತಿ ಮಾಡ್ಕೊಳ್ತಾ ನಾಳಿಂದನೇ ನಮ್ಮ ಚುನಾವಣೆ ಪ್ರಚಾರನ ನೀವೇ ಮಾಡಬೇಕು ನಮಗೆ ಬೆಂಬಲವಾಗಿ ಅಣ್ಣ ಸಭೆಯಲ್ಲಿ ಇರ್ತಾರೆ ಬಾಲಚಂದ್ ಜಾರಕಿಹೊಳಿ ಇರ್ತಾರೆ ಮತ್ತಯಾರು ಮಾಡ್ತೀರಿ ಮಾಡಿ ನಮ್ಮ ನೇತೃತ್ವದಲ್ಲಿ ಚುನಾವಣೆ ಮಾಡ್ತಾ ಇತ್ತು ನೀವು ಯಾರು ಬಂದು ನಮಗೆ ಸಪೋರ್ಟ್ ಮಾಡೋಂಗಿದ್ರೆ ನಮ್ದು ಏನೂ ತಕರಾರಿಲ್ಲ ಆ ನಿಟ್ಟಿನಲ್ಲಿ ಇವತ್ತಿನ ಸಭೆಯನ್ನು ಕರೆದು ಸಾಕಷ್ಟು ನಿಮಗೆ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದೀವಿ ಹಲವಾರು ಸಾಮಾಜಿಕ ಕೆಲಸವನ್ನ ಇನ್ನು ನಾವು ಮಾಡಬೇಕಾಗಿದೆ ಮತ್ತೊಮ್ಮೆ ತಮಗೆಲ್ಲ ಈ ಚುನಾವಣೆ ಯಾಕೆ ಮಾಡಬೇಕು ಅಂತ ಮುಂದಿನ ನಿಮ್ಮ ಊರಿಗೆ ಬರ್ತೀವಿ ಎಲ್ಲ ನಾಯಕರು ಕೂಡ ನಿಮ್ಮ ಊರಿಗೆ ನಿಮ್ಮ ಜಿಲ್ಲಾ ಪಂಚಾಯತಿಗೆ ಬಂದ ನಿಮಗೆ ತಿಳುವಳಿಕೆ ಹೇಳ್ತೀವಿ ಒಟ್ಟಾರೆಯಾಗಿ ಹಾಗೆ ಗೌಡರ ಕನಸ ಈ ಬರುವಂತಹ ಇಪ್ಪತ್ತೆಂಟು ಮುಂದಿನ ತಿಂಗಳ ಚುನಾವಣೆಯಲ್ಲಿ ನಾವು ಜಯಶಾಲಿ ಆದ ಮೂಲಕ ಇಲ್ಲಿ ಉಕೇರಿ ತಾಲೂಕಿನಲ್ಲಿ ಹೊಸ ಯುಗ ಪ್ರಾರಂಭ ಆಗೈತೆ ಆ ಹೊಸ ತಾವೆಲ್ಲ ಯುಗ ಪ್ರಾರಂಭ ಮೇಲೆ ಆಸೆ ಇಟ್ಟು ಈ ಸಭೆಯಲ್ಲಿ ತಾವು ಭಾಗವಹಿಸಕ್ಕಾಗಿ ಎಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದ ಧನ್ಯವಾದಗಳು ಹೇಳುತ್ತಾ ನಾಳೆಯಿಂದ ತಾವು ಪ್ರಚಾರ